ಅಲ್ಲ, ಈಗಾಗ್ಲೇನೆ 3-4 ದಿವಸ ಆಯ್ತು ಆ ಎಲೆಕ್ಷನ್ ಆದಾಗಿಂದನ ನಮ್ಮ ಯಪ್ಪ ಯಾಕನ ನಮ್ಮ ಮನೆ ಕಡೆಗೆ ಬಂದೇ ಇಲ್ವಲ್ಲ, ಏನಾಯ್ತು? ಹಾ, ಏನಾಯ್ತು ಯಪ್ಪ, ಗೊತ್ತೇ ಆಗ್ತಾ ಇಲ್ಲ. ಮಂತಕನ ಹೋಗಿ ನೋಡ್ಕೊಂಬರೋಣ ಅಂತಂದ್ರೆ ನಮ್ಮ ಅಕ್ಕ ಇಂದೊಂದು ಕಾಟ, ನನ್ನ ಮಕ ನೋಡಿದ್ರೆ ಸಾಕಂಗನೆ ಗುರ್ರ ಅಂತಾಳೆ. ಯಾರನ್ನ ಕೇಳೋದು? ಆ ಆ ಮಲ್ಲಿನೋ ರಾಜನೋ ಈ ಕಡೆ ಬಂದಿದ್ರೆ ಕೇಳ್ಬೋದಾಗಿತ್ತು ಏನಾಗಿದೆ ಅಂತನ. ಅವರೂ ಬರ್ಲಿಲ್ಲ, ಯಾರನ್ನ ಕೇಳೋದೀಗ? ಆ
ದೇವಮ್ಮ, ದೇವಮ್ಮ, ಏನೇ ಹಂಗೆ ಯೋಚನೆ ಮಾಡ್ತಾ ಇದೀಯ? ಏನೈತೆ? ಹಾ?
ಏನು ಇಲ್ಲಮ್ಮ, ಅದೇ ನಮ್ಮ ಮನೆಯವರು ಆ ಎಲೆಕ್ಷನ್ ಆದಾಗಿಂದನ ಯಾಕೋ ಮನೆ ಕಡೆಗೂ ಬಂದಿಲ್ಲ, ಎಲ್ಲೂ ಹೊರಗಡೆನೂ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಗ್ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಹಾ, ಯಾಕೋ ಅದೇ ಲಸ್ಮಕ್ಕನ ವಿರುದ್ಧ ಸೋತ್ಬಿಟ್ಟೆ ಅಂತನ, ಅವಮಾನ ಆಯ್ತು ಅಂತನ ಎಲ್ಲೂ ಹೊರಗಡೆಗೆ ಬಂದೇ ಇಲ್ವೋ ಏನೋ. ಅದಕ್ಕೆ ಪಾಪ ಅದೆಷ್ಟು ಬೇಜಾರು ಮಾಡ್ಕೊಂಡಿದಾರೋ ಏನೋ ಅಂತ ಯೋಚನೆ ಮಾಡ್ತಿದ್ದೆ. ಅವ್ರ ಮನೆಗೆ ಹೋಗೋಕ್ಕೂ ಆಗ್ತಾ ಇಲ್ಲ, ಈಗ ಸುಮ್ಮನೆ ಇರಕ್ಕೂ ಆಗ್ತಾ ಇಲ್ಲ, ಏನ್ ಮಾಡೋದು ಅನ್ನಂಗಾಗೈತಿ.
ಹ್ಞೂ ಕಣೆ, ನಿನ್ ಗಂಡಗೆ ಬಾರಿ ಮುಖಭಂಗ ಆದಂಗ ಆಗೈತೆ, ಅದಕ್ಕೆ ಎಲ್ಲೂ ಕಾಣಿಸಲ್ಲ ಊರಾಗುನು.
ಅಯ್ಯೋ ಸುಮ್ಮನಿರಮ್ಮ, ನೀನ್ ಯಾಕೆ ಹಂಗ್ ನಗ್ತಾ ಇದ್ಯಾ?
ಹೇಳಿದ್ದು ಹಣ ದುಡ್ಡು ಎಂಡ ಎಲ್ಲ ಕುಡ್ಸಿರೆ ಓಟ್ ಹಾಕ್ತಾರೆ ಅಂತ ಅನ್ಕೊಂಡಿದ್ದ ನಿನ್ ಗಂಡ, ಯಾರು ಹಾಕ್ಲಿಲ್ಲ. ಆಲಸ್ಮಕ್ಕ ಏನೋ ಒಳ್ಳೆ ಕೆಲಸ ಮಾಡ್ತಾಳೆ ಅಂತನ ಓಟ್ ಹಾಕಿ ಗೆಲ್ಸಿದಾರೆ. ಹಾ.
ಅಲ್ಲ, ಈಗ ಅವ್ರು ಹೆಂಗಿದಾರೆ, ಏನನ್ನ ಚೆನ್ನಾಗಿಲ್ವಾ ಏನು ಎತ್ತ ಅಂತನ ತಿಳ್ಕೊಂಬರ್ಬೇಕಾಗಿತ್ತು. ಅವ್ರ ಮನೆಗೆ ಹೋಗಿ ಹೆಂಗ್ ಹೋಗೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಯಾರನ್ನ ಅವ್ರು ಯಾರನ್ನ ಮಲ್ಲಿನೋ ರಾಜನೋ ಏನಾರ ಬಂದಿದ್ರಿ ಕಡೆಗೆ ಕೇಳ್ಬೋದಾಗಿತ್ತು, ಅವರು ಯಾರು ಬಂದಿಲ್ಲ. ಏನ್ ಮಾಡೋದು? ಅತ್ತೆ ಅತ್ತೆ, ಅದೇ ಮನೆ ಕಟ್ಟೋರು ಏನಾದ್ರು ಬಂದಿದ್ರ ಅತ್ತೆ? ಕಣೆ ಬಂದಿದ್ರು. ಏನೋ ಇವತ್ತೇನೋ ಗೋಡೆ ಕಟ್ತಾ ಇದಾರಂತೆ ಅಂತ ಹೇಳಿದ್ರು. ಕಾಂತನ ಅಲ್ಲಿಗೆ ಹೋಗ್ತೀನಿ ಅಂತ ಹೋದ. ನಿಮ್ದೇನಾಯ್ತು? ಉಪ್ಪಿನಕಾಯಿ ತಗೊಂಡೋದ್ರ ಅವರೆಲ್ಲನ ಆರ್ಡರ್ ಕೊಟ್ಟವರು? ಅವ್ರ ಸಾರು ಬಂದವರು, ಬಂದು ಬೆಂಗಳೂರಿಂದ ತಗೊಂಡೋದ್ರಾ? ಹ್ಞೂ ಅತ್ತೆ, ಎಲ್ಲ ತಗೊಂಡೋದ್ರು. ದುಡ್ಡು ನಾಳೆ ಬಂದು ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯ್ತು ಅಂತ ಹೇಳಿ ಬಂದೆ. ಹಾ, ಯಾಕತ್ತೆ ಏನೋ ಯೋಚನೆ ಮಾಡ್ತಾ ಇದ್ದಾಗಿದ್ದೀರಾ, ಏನಾಯ್ತು? ಏನೂ ಇಲ್ಲ ಕಣೆ ಸೂಜಿ, ನಿಮ್ಮ ಮಾವ ಯಾಕೋ ಎಲೆಕ್ಷನ್ ಆದಾಗಿಂದನ ಈ ಕಡೆಗೆ ಬಂದೇ ಇಲ್ಲ, ಏನಾಯ್ತೋ ಏನೋ ಎತ್ತಾಯ್ತು ಅಂತಾನೂ ಗೊತ್ತಾಗ್ತಾ ಇಲ್ಲ. ನನಗೆ ಯಾಕೋ ಅವ್ರಿಗೇನಾನ ಹುಷಾರಿಲ್ವೋ ಏನೋ, ಸೋತೆ ಅಂತನ ಅದನ್ನೇ ತಲೆಗೆ ಹಚ್ಕೊಂಡು ಏನಾನ ಕಾಯಿಲೆ ಗೀಲೆ ಆಯ್ತೋ ಏನೋ ಅಂತ ನನ್ನ ಚಿಂತೆ. ಏನು ಎತ್ತ ಅಂತ ಹೇಳೋರು ಇಲ್ಲ ಕೇಳೋರು ಇಲ್ಲ. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂದ್ರೆ ಹೋಗಕ್ಕಾಗಲ್ಲ ಮನೆಗೆ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೌದಾ ಅತ್ತೆ, ಸರಿ ನಾನೇ ಹೋಗಿ ನೋಡ್ಕೊಂಬರ್ಲಾ? ನೀನು ಹೋದ್ರೆ ಏನು ಅನ್ನಲ್ವಾ ನಿಮ್ ಕಾಳತ್ತೆ? ಏನು ಅನ್ನಲ್ಲ ಅತ್ತೆ, ನಾನು ಹೋಗಿ ಬಂದಿದ್ದೀನಲ್ಲ ಒಂದು 2-3 ಸಲ. ಈಗ್ಲೂ ಮಾವನ್ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅತ್ತೆ. ಎಲೆಕ್ಷನ್ಗೆ ಹಿಂಗಾಯ್ತಲ್ವಾ, ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತೀನಿ. ಹಾ ಸರಿ ಸರಿ, ಆಯ್ತು, ಹೋಗಿ ಮಾತಾಡ್ಸ್ಕೊಂಬಾರಮ್ಮ. ಹೆಂಗಿದಾನೆ ನಿಮ್ಮ ಮಾವ ಅಂತನ ನನ್ಗೂ ಅದೇ ಚಿಂತೆ ಆಗೈತಿ. 3-4 ದಿವಸದಿಂದನ ಕಾಣ್ತಾನೆ ಇಲ್ಲ ಸ್ವಾಮಿ. ಅಲ್ಲ, ಇಷ್ಟೊಂದು ಇದ್ ಮಾಡೋಂಥದ್ದು ಏನ್ ಬೇಕಾಯ್ತು ಎಲೆಕ್ಷನ್ಗೆ? ನಿಲ್ಲೇಬಾರ್ದಾಗಿತ್ತಪ್ಪ. ಸೋಲು ಗೆಲುವು ಅಂದ್ಮೇಲೆ ಇದ್ದಿದ್ದೇನೆ, ಅದಕ್ಕೋಸ್ಕರ ಹಿಂಗೆ ಹೊರಕ್ ಬರ್ದಂಗೆ ಇರಕ್ಕಾಗುತ್ತಾ? ಏನಾಗೈತೆ ಅಂತ ತಿಳ್ಕೊಂಬದು ನಾವು. ಸರಿ ಅತ್ತೆ, ನಾನು ಈಗಲೇ ಹೋಗಿ ಮಾತಾಡ್ಸ್ಕೊಬರ್ತೀನಿ, ಸುಮ್ಮನೆ ನೀವೇನು ಚಿಂತೆ ಮಾಡಬೇಡ್ರಿ. ಸರಿ ಆಯ್ತು ಹೋಗಮ್ಮ. ಬಂದ್ಮೇಲೆ ಅಲ್ಲಿ ಗೋಡೆ ಕಟ್ತಾ ಇದ್ರಂತೆ, ಹೋಗೊಂದಿಷ್ಟು ನೋಡ್ಬೇಕು, ನೀರು ಪಾರು ಹಾಕ್ಬೇಕು ಗೋಡೆ ಕಟ್ಟಿದ್ಮೇಲೆ. ಇವತ್ತು ನಾಳೆಯಿಂದನ ನೋಡ್ಕೊಂಡ್ ಬರ್ಬೇಕು. ನಡಿಯಮ್ಮ, ಒಳಗೆ ಹೋಗೋಣ ನಾವು. ಸಾವುಕಾರ ನೋಡಿದ್ರೆ ಮನೆ ಬಿಟ್ಟು ಹೋಗೇ ಇಲ್ಲ. ನಮ್ಮ ಯಪ್ಪ ಎಲ್ಲಿಗೆ ಹೋಗ್ತೈತೆ, ಮನೆ ತಕ್ಕೆ ಬರಲ್ವಲ್ಲ. ಸಾವುಕಾರ ಹುಷಾರಿಲ್ಲ ಅಂತೇಳಿ ಮನೆ ಕಂಡವ್ರೆ. ಸಾವುಕಾರರಿಗೆ ಎಲ್ಗನ ಹೋದ್ರೆ ನಮ್ಮ ಯಪ್ಪನು ಜೊತೆಗೆ ಹೋಗೋದು. ಆದ್ರೂ ಎಲ್ಲ ಹೋಗ್ತೀನಿ ಎಲ್ಗೋ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನಲ್ಲ ನನ್ನ ಗಂಡ, ಎಲ್ಗ್ ಹೋಗ್ತಾ ಇರ್ಬೋದು? ಸಾವುಕಾರ ಇಲ್ದೇನೆ ಎಲ್ಲೆಲ್ಗೂ ಹೋಗ್ತಾ ಇರ್ಲಿಲ್ಲ. ಈಗೇನು ಸಾವುಕಾರ ನೋಡಿದ್ರೆ ಹುಷಾರಿಲ್ಲ ಅಂತ ಮನೆಗೆ ಮನೆ ಕಂಡವ್ರೆ. ಈ ಅಪ್ಪ ಎಲ್ಲಿಗೆ ಹೋಗ್ತಾನೆ? ಒಂದು ಅರ್ಥ ಆಗಲ್ವಲ್ಲ. ಇರ್ಲಿ, ನೋಡೋಣ ನಾಳೆಕ್ಕೆ ಅದು ಎಲ್ಲಿಗೆ ಹೋಗ್ತಾನೆ ಎಂಬುದ ನಾನು ನೋಡೇ ಬಿಡ್ತೀನಿ.
ಗುಲಾಬಿ ಅಕ್ಕ, ಗುಲಾಬಿ ಅಕ್ಕ, ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಕಣೆ ಸೂಜಿ, ಸುಮ್ಮನೆ ಕುಕ್ಕೊಂಡಿದ್ದೆ. ಬಾ ಕುಕ್ಕ ಬಾ. ಏನ್ ಸಮಾಚಾರ, ಏನ್ ಈ ಕಡೆ ಬಂದ್ಬಿಟ್ಟಿದ್ಯಾ?
ಅದೇ ಮಾವ ಏನೋ ಒಂದ್ 3-4 ದಿವಸದಿಂದನ ಮನೆ ಬಿಟ್ಟು ಹೊರಕ್ಕೆ ಬಂದಿಲ್ವಂತೆ. ಏನಾಗಿದೆ ಎಲೆಕ್ಷನ್ ಆದಾಗಿಂದನ ಯಾಕೋ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಅದಕ್ಕೆ ಏನಾಗಿದೆ ಅಂತೇಳಿ ವಿಚಾರಿಸ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನಾಗಿದೆ ಮಾವನಿಗೆ?
ಹೌದು ಸುಜಿ, ನಿಮ್ಮ ಮಾವ ಹುಷಾರಿಲ್ಲದೆ ಮಲಗಿದ್ದಾರೆ. ಪಂಡಿತರ ಹತ್ರ ಒಂದ್ ಸ್ವಲ್ಪ ಔಷಧಿ ಏನೋ ಕೊಡ್ಸಿದ್ದಾರೆ, ಮಲ್ಕೊಂಡಿದ್ದಾರೆ, ಒಳಗಡೆ ರೂಮ್ನಾಗಿದ್ದಾರೆ. ಮಾತಾಡ್ಸ್ಬೇಕೇನು?
ಹೌದಕ್ಕ, ಮಾತಾಡ್ಸೋಣ ಅಂತ ಬಂದೆ. ನಮ್ಮ ಅತ್ತೆಗೂ ಅದೇ ಚಿಂತೆ, ಅದೇ ಅವಮಾನ ಆಯ್ತು ಅಂತ ನಾ ಎಲ್ಲಿ ಚಿಂತೆ ಮಾಡ್ಕೊಂಡು ಏನಾನ ತೊಂದರೆ ಆಗಿ ಕಾಯಿಲೆ ಆಗಿ ಮನೆ ಕಂಡು ಇದ್ದಾರೋ ಏನೋ ನೋಡ್ಕೊಂಡ್ ಬರ್ಬೇಕಾಯ್ತು ಅಂತ ಹೇಳ್ತಿದ್ರು. ಅದಕ್ಕೆ ಅವ್ರು ಬರಕ್ ಆಗಲ್ವಲ್ಲ, ಅವ್ರು ಬಂದ್ರೆ ಅತ್ತೆ ಸುಮ್ಮನಿರೋದಿಲ್ಲ. ನಾನಾದ್ರೆ ಏನು ಅನ್ನಲ್ಲ ಅಂತ ನಾನೇ ಬಂದೆ ನೋಡ್ಕೊಂಡು ಹೋಗೋಣ ಅಂತನ. ಆ ಕಡೆಗೆ ಬೇರೆ ಯಾರು ಬರ್ಲಿಲ್ಲ, ನೀವು ಯಾರು ಕೇಳೋಣ ಅಂತಂದ್ರೆ ಅದಕ್ಕೆ ನನ್ನೇ ಕಳಿಸ್ತು ಹೋಗಿ ನೋಡ್ಕೊಂಡ್ ಬರೋಗು ಅಂತನ. ಹೋಗಿ ಮಾತಾಡ್ಸ್ಲಾ? ಅತ್ತೆ ಎಲ್ಗ್ ಹೋಗಿದ್ದಾರೆ?
ನಿಮ್ಮ ಅತ್ತೆ ಎಲ್ಲೋ ಹೋಗಿದ್ದಾರೆ ಅನ್ಸುತ್ತೆ, ಯಾರು ಇಲ್ಲ ಮನೆಗೆ, ಸಾವುಕಾರ ಒಬ್ರೇನೆ ಮನೆ ಕಂಡವ್ರೆ. ಅವಾಗ್ಲೇ ಊಟ ಕೊಟ್ಟೆ, ಒಂದ್ ಸ್ವಲ್ಪ ಊಟ ಮಾಡಿದ್ರು ಅನ್ನನ, ಹಂಗೆ ಮಲ್ಕೊಂಡಿದ್ದಾರೆ.
ಹೌದಾ, ಸರಿ ಆಯ್ತು, ನಾನು ಹೋಗಿ ಮಾತಾಡ್ಸ್ಕೊ ಬರ್ತೀನಿ.
ಅಯ್ಯೋ, ಅವಕ್ಕೈಗೆ ಸಾವುಕಾರದೇ ಚಿಂತೆ ಅನ್ಸುತ್ತೆ ದೇವಕ್ಕೈಗೆ. ಆದ್ರೆ ಏನ್ ಮಾಡೋದು, ನೋಡಕ್ಕಾಗಲ್ವಲ್ಲ, ಅದಕ್ಕೆ ಸೊಸೆನ್ ಕಳ್ಸೈತಿ ನೋಡ್ಕೊಂಡ್ ಬರ್ತಾಳೆ ಅಂತನ. ಹೋಗ್ಲಿ ಬಿಡು, ನೋಡ್ಕೊಂಡು ಹೋಗ್ಲಿ, ನನ್ಗೇನಂತೆ. ಆದ್ರೆ ನನ್ನ ಗಂಡ ಎಲ್ಲಿಗೆ ಹೋಗ್ತಾನೆ ಅಂತ ಗೊತ್ತಾಗಲ್ವಲ್ಲ. ಸಾವುಕಾರರು ಇದ್ದಾಗೇನೋ ಸಾವುಕಾರರ ಜೊತೆಗೆ ಅವ್ರು ಕರ್ದಿತಕ್ ಹೋಗೋರು, ಬಡ್ಡಿ ವಸೂಲಿ ಮಾಡಕ್ಕೆ ಅದಕ್ಕೆ ಇದಕ್ಕೆ ಏನಾನ ವ್ಯವಹಾರ ಇದ್ರೆ ಟೌನ್ಗೆ ಅದಕ್ಕೆ ಇದಕ್ಕೆ. ಈಗ ಎಲ್ಲಿಗೆ ಹೋಗ್ತಾನೆ ನನ್ನ ಗಂಡ? ಎಲ್ಲಿಗೆ ಹೋಗ್ತಾರೆ ಅಂತನ ಕಂಡಿಡ್ದೆ ಹಿಡಿತೀನಿ ನಾಳೆಕ್ಕೆ. ನೋಡೋಣ.
ಅಯ್ಯೋ, ಮಾವನ್ಗೆ ಜಾಸ್ತಿ ಹುಷಾರಿಲ್ಲ ಅನ್ಸುತ್ತೆ. ಏನ್ ಚಳಿ ಜ್ವರನ? ಏನಾಯ್ತೋ ಏನೋ, ಮಾತಾಡ್ಸೋಣ. ಮಾವ, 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 ಏನಾಯ್ತು ಮಾವ? ಯಾಕೆ ಹಿಂಗೆ ಕಂಬಳಿ ಹೊತ್ಕೊಂಡ್ ಮನೆ ಕಂಡಿದ್ದೀರಾ? ಹಾ, ಏನು ಚಳಿ ಜ್ವರನ? ಹಾ, ಏನಾಯ್ತು ಮಾವ?
ಓಹೋ, ಯಾರು ಯಾರು ಬಂದವರು?
ಮಾವ, ನಾನ್ ಸೂಜಿ. ಯಾಕೆ ಮಾವ, ಏನ್ ಜ್ವರನ?
ಸೂಜಿ, ನೀನೇನಮ್ಮ? ಯಾಕೋ ಸೇನ ಕಿಲ್ಕಣಮ್ಮ, ನನಗೆ ಚಳಿ ಜ್ವರ ಬಂದು ಗಡಗಡ ನಡ್ಗಂಗೆ ಆಗ್ತೈತೆ. ಹ್ಞೂ, ಯಾಕೆ ಬಂದೆ ನೀನು ಇಲ್ಲಿಗೆ? ಆ?
ಏನೂ ಇಲ್ಲ ಮಾವ, ಅತ್ತೆಗೆ ನಿಮ್ದೇ ಚಿಂತೆ. 3-4 ದಿವಸ ಆಯ್ತು ಎಲೆಕ್ಷನ್ ಆದಾಗಿಂದ ಬಂದೇ ಇಲ್ಲ ನಿಮ್ಮ ಮಾವ ಇಲ್ಲಿಗೆ. ಏನಾಯ್ತೋ ಏನೋ ಅಂತ ಗಾಬರಿ ಆಗಿದ್ರು. ಅದಕ್ಕೆ ನಾನೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ನೋಡಿದ್ರೆ ಹಿಂಗ ಹಾಸಿಗೆ ಹಿಡ್ಬಿಟ್ಟಿದ್ದೀರಾ. ಯಾಕೆ ಮಾವ? ಹಾ, ಆ ಸೋತ್ರಿ ಅಂತ ಬೇಜಾರಾ? ಹೋಗ್ಲಿ ಬಿಡಿ ಮಾವ, ಅದನ್ನೇ ತಲೆಗಿಕ್ಕಮಕ್ ಹೋಗ್ಬೇಡಿ. ಚಿಂತೆ ಮಾಡಿದ್ರೆ ಇಲ್ಲದ ಕಾಯಿಲೆಗಳು ಬರ್ತವೆ. ನೀವೆಷ್ಟು ಚೆನ್ನಾಗಿದ್ರಿ ಗುಂಡ್ಕಲ್ಲಿದ್ದಂಗೆ, ಯಾವತ್ತೂ ಹುಷಾರಿಲ್ಲ ಅಂತ ಮಲಗಿದ್ ನಾನು ನೋಡೇ ಇರ್ಲಿಲ್ಲ. ಇದೇ ಮೊದಲನೇ ಸಲ ನಾನು ನೋಡ್ತಾ ಇರೋದು ನೀವು ಹುಷಾರಿಲ್ದೆ ಹಿಂಗ್ ಮನಿಕೊಂಡಿರೋದ. ಹಾ.
ಏನು ಮಾಡೋದಮ್ಮ ಸೂಜಿ, ನಮ್ಮ ಹಣೆ ಬರ ಸರಿ ಇಲ್ಲ. ಹಾಂ, ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಅಂದಮೇಲೆ ಬಂದೇ ಬರ್ತವೆ ಕಾಯಿಲೆ ಕಸಾಲೆ ಎಲ್ಲನ. ಹಾಂ, ಹೋಗ್ಲಿ ಬಿಡು. ಮನೆ ಕಟ್ತಾ ಇದ್ದೀರಲ್ಲ, ಎಲ್ಲಿಗಾನ ಬಂತು? ಕಾಂತ ಎಲ್ಲ ಸರಿಯಾಗಿ ನೋಡ್ಕೊಂತ ಇದ್ದಾನೆ ತಾನೇ? ಹಾಂ.
ಹ್ಞೂ ಮಾವ, ಈಗೆಲ್ಲ ನಾ ಬೇಸ್ಮೆಂಟ್ ಆಗಿತ್ತಲ್ವಾ, ಈಗೆಲ್ಲ ಗೋಡೆ ಕಟ್ತಾ ಇದ್ದಾರೆ. ಇಟ್ಕೆ ಮರಳು ಎಲ್ಲ ಹೊಡೆದಿದ್ವಿ, ಗೋಡೆ ಕಟ್ತಾ ಇದ್ದಾರೆ. ಗೋಡೆ ಕಟ್ಟೋದು ಇನ್ನೊಂದು ವಾರ ಅಷ್ಟೊತ್ತಿಗೆ ಆಗುತ್ತೆ ಅನ್ಸುತ್ತೆ. ಹಾ, ನೀವು ನೋಡಿದ್ರೆ ಹಿಂಗ್ ಮಲ್ಕೊಂಡಿದ್ದೀರಾ. ಬಂದು ಎಲ್ಲ ನೀವು ಸ್ವಲ್ಪ ನೋಡಿದ್ರೆ ಚೆನ್ನಾಗಿರೋದು. ಎಲ್ಲ ಕೆಲಸ ಎಲ್ಲ ನೀಟಾಗಿ ಮಾಡೋರು. ನೀವು ನಿಮ್ದು ಒಂದು ಸ್ವಲ್ಪ ಭಯ ಇರೋದು ಅವ್ರಿಗೆ. ನಾನು ಉಪ್ಪಿನಕಾಯಿ ಮಾಡೋದ್ರಾಗೆ ಬ್ಯುಸಿ ಆಗಿರ್ತೀನಿ. ಅವರು ನಿಮ್ಮ ಮಗನು ಅಂಗಡಿ ನೋಡ್ಕೊಂತಿರ್ತಾರೆ, ಅವಾಗ ಅವಾಗ ಹೋಗ್ತಿರ್ತಾರೆ. ಅವ್ರಿಗೆ ಅಷ್ಟು ಅನುಭವ ಇಲ್ಲ ಈ ಮನೆ ಪನೆ ಕಟ್ಸೋದು ಎಲ್ಲನ. ನೀವಾಗಿದ್ರೆ ಚೆನ್ನಾಗಿರೋದು. ಆದ್ರೆ ನೀವೇನ್ ಮಾಡ್ತೀರಾ, ಈ ತರ ಮಲ್ಕೊಬಿಟ್ಟಿದ್ರ? ಆಸ್ಪತ್ರೆಗಾದ್ರೂ ಹೋಗ್ ಬರೋದಲ್ವ ಮಾವ?
ಅಯ್ಯೋ, ಆಸ್ಪತ್ರೆಗೆ ಗಿಸ್ಪತ್ರೆಗೆ ಹೋಗೋಕ್ಕೆ ಆಗಲ್ಲ ಕಣಮ್ಮ. ಲೇ ಪಂಡಿತರು ಒಂದಿಟ್ಟು ಔಷಧಿ ಕೊಟ್ಟವ್ರೆ, ವಾಸಿ ಆಗುತ್ತೆ ಬಿಡು. ಹಾಂ, ಒಂದೆರಡು ಟೈಮ್ ತಗ, ವಾಸಿ ಆಗುತ್ತೆ ಅಂತ ಹೇಳವ್ರೆ.
ಸರಿ ಮಾವ, ಹಾ ಮಲ್ಕೊಳ್ರಿ. ಊಟ ಮಾಡಿದ್ರು ಇಲ್ವೋ?
ಹ್ಞೂನಪ್ಪ, ಊಟ ಮಾಡಿದೆ. ಬಿಸಿ ಬಿಸಿ ಅನ್ನ ಸಾರು ಈಗ ಕೊಟ್ಟಿದ್ಲು ಗುಲಾಬಿ, ಉಂಡಿದ್ದೀನಿ. ಹಾಂ, ಅನ್ನನೇ ಇಳಿಯಲ್ಲ ಗಂಟ್ಲಕ್ಕೆ.
ಹೌದಾ ಮಾವ? ಅತ್ತೆಗೂ ನಿಮ್ ಬಗ್ಗೆನೇ ಚಿಂತೆ ಆಗ್ಬಿಟ್ಟಿದೆ. ಹಾ.
ಏನೇ ಸುಜಿ, ಇಲ್ಲಿಗೆ ಬಂದಿದೀಯಾ? ಹಾ?
ಅತ್ತೆ, ಮಾವನ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅತ್ತೆ. ನೀವೆಲ್ಲೋಗಿದ್ರಿ ಅತ್ತೆ? ಮಾವನ್ಗೆ ಇಷ್ಟೊಂದು ಹುಷಾರಿಲ್ಲ. ಹಾ, ಆಸ್ಪತ್ರೆಗಾದ್ರೂ ಕರ್ಕೊಂಡು ಹೋಗ್ಬೇಕಾಗಿತ್ತು.
ಅದು ಗೊತ್ತಿದೆ, ನೀನ್ ಯಾಕೆ ಬಂದಿದ್ಯಾ ಇಲ್ಲಿಗೆ? ಹಾ, ನಿಮ್ಮ ಅತ್ತೆ ಹೇಳ್ ಕಳ್ಸಿದ್ಲಾ? ಹಾ.
ಹೌದತ್ತೆ, ನಮ್ಮ ಅತ್ತೆಗೂನು ಈ 3-4 ದಿವಸದಿಂದನ ಮಾವ ಹೊರಗಡೆ ಎಲ್ಲೂ ಕಂಡಿಲ್ವಲ್ಲ, ಅಲ್ಲೂ ಮನೆ ಕಡೆನೂ ಬಂದಿಲ್ವಲ್ಲ, ಅದಕ್ಕೆ ಏನಾಯ್ತು ಏನು ಅಂತೇಳಿ ಅವ್ರಿಗೂ ಒಂಥರ ಗಾಬರಿ ಆಗಿದ್ದಾರೆ. ಅದಕ್ಕೆ ಇಲ್ಲಿಗೆ ಬರಕ್ಕೂ ಆಗಲ್ಲ, ನೀನೇ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಬರೋಗು, ಏನಾಯ್ತು ಎತ್ತಾಯ್ತು ಅಂತನ ಅಂತಂದ್ರು. ಅದಕ್ಕೆ ಬಂದೆ ಅತ್ತೆ. ಹಾ, ಹೆಂಗೋ ಮಾವ ತೀರಾ ಚಿಂತೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಎಲೆಕ್ಷನ್ ಸೋತಿರೋದ್ನೇನೆ, ಅದಕ್ಕೆ ಈ ತರ ಹುಷಾರಿಲ್ದಂಗ ಆಗಿದೆ ಅನ್ಸುತ್ತೆ. ಹಾ.
ಹಾ, ಮಾವಾಗ ಹುಷಾರಿಲ್ದಿದ್ಕೆ ನಿಮ್ಗೂ ಒಂಥರ ಗಾಬರಿ, ನಮ್ಮ ಅತ್ತೆಗೂ ಒಂಥರ ಗಾಬರಿ. ಯಾಕೆ ಗಾಬರಿ ಆಗ್ತಾಳೆ? ಅವಳದೆಲ್ಲ ಸರಿಯಾಗೈತಲ್ಲ. ಹಾ, ಈಗ ಹೊಸ ಮನೆ ಕಟ್ತಾ ಇದ್ದಾಳೆ. ನನ್ ಗಂಡ ತಗೆಲ್ಲ ದುಡ್ಡಿಸ್ಕೊಂಡು ಇನ್ನೇನು? ಹಾ, ಓಹೋ, ಸುಮ್ನೆ ನಾಟಕ. ಹುಷಾರಿಲ್ಲ ಅಂತೇಳಿ ಗಾಬರಿ ಆಗಿದ್ದಾಳೆ, ನೋಡ್ಕೊಂಬರೋಗು ಅಂತ ಕಳ್ಸೋದು ನಾಟಕ ಅಷ್ಟೇ ಅವಳ್ದು, ನಿಮ್ಮ ಅತ್ತೆದು. ಹಾ, ನಿಜವಾದ ಪ್ರೀತಿ ಅಲ್ಲ. ನನ್ನ ಗಂಡನ್ ತಾಗೆ ಆಸ್ತಿ ದುಡ್ಡು ಐತೆ ಅಂತ ಮದ್ವೆ ಆಗಿ ಬಂದು ಇಲ್ಲಿ ಬಂದು ಸೇರ್ಕೊಂಡಿರಾಳ ನಿಮ್ಮ ಅತ್ತೆ. ಹಾ, ಏನ್ ಹೇಳಕ್ ಬರ್ಬೇಡ ನಿಮ್ಮ ಅತ್ತೆ ಬಗ್ಗೆ, ನನಗೆ ಗೊತ್ತಿಲ್ಲದಲ್ಲ. ನೀನು ನಿನ್ನೆ ಮೊನ್ನೆ ನೋಡ್ತಾ ಇದ್ಯಾ. ಯಾವಳು ಈ ಊರಿಗೆ ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಬರೀ ದುಡ್ಡು ಕಿತ್ಕೊಂಬದೇ ಆಯ್ತು. ಹಾ, ಈಗ ಮನೆ ಕಟ್ಟಕ್ಕೆ ದುಡ್ಡು ಸಾಲದ್ ಬಂದೈತೇನೋ, ಅದಕ್ಕೆ ಕೇಳು ಅಂತ ಕಳ್ಸಿದ್ಲಾ? ಹಾ, ಅಯ್ಯೋ, ಹಂಗೆಲ್ಲ ಏನು ಇಲ್ಲ ಅತ್ತೆ, ದುಡ್ಡೇನ್ ಸಾಲದ್ ಬಂದಿಲ್ಲ, ಏನು ಇಲ್ಲ. ಹುಷಾರಿಲ್ವಲ್ಲ, ಅದಕ್ಕೆ ನೋಡ್ಕೊಂಬರೋಗು ಏನಾಯ್ತು ಅಂತಾನ ಅಂತ ಕಳ್ಸಿದ್ದು ಅಷ್ಟೇನೆ. ದುಡ್ಡೇನ್ ನಾವೇನೇನ್ ಮಾವನ್ ಕೇಳಿಲ್ಲ ಅತ್ತೆ. ನಾವೇ ನಾವೇ ಉಪ್ಪಿನಕಾಯಿ ವ್ಯಾಪಾರನೇ ಚೆನ್ನಾಗ್ ಆಗುತ್ತೆ ಅಲ್ವಾ, ಬೆಂಗಳೂರವರೆಲ್ಲ ತಗೊಂಡ್ ಹೋಗ್ತಾರಲ್ವಾ, ತಿಂಗಳಿಗೆ 20-25 ಸಾವಿರ ದುಡಿತೀವಿ, ಅದ್ರಲ್ಲೇನೆ ಕೂಡಿಟ್ಕೊಂಡು ಕಟ್ತಾ ಇದೀವಿ ಅತ್ತೆ. ಹಾ, ನಾವೇನೇನ್ ಮಾವನ ಹತ್ರ ದುಡ್ಡು ಇಸ್ಕೊಂಬಕ್ ಬಂದಿಲ್ಲ ಅತ್ತೆ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಮಗೂ ನಿಮ್ಮಂಗೇನೆ ಅವ್ರ ಬಗ್ಗೆ ಕಾಳಜಿ ಐತೆ ಅತ್ತೆ. ನಮ್ಮತ್ತೇನು ಅಷ್ಟೇನೆ, ಪಾಪ ಅವರು ಇವ್ರದೇ ಯೋಚನೆ ಮಾಡ್ತಾ ಇದ್ದಾರೆ, ಏನಾಯ್ತೋ ಎತ್ತಾಯ್ತೋ ಅಂತಾನ. ಹಾ.
ಅಯ್ಯೋ ಕಾಳಿ, ಕಾಳಿ ಬಿಡೆ. ಏನೋ ಪಾಪ ಆ ಹುಡುಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಕ್ಕಂತ ಬಂದಿದ್ರೆ ನೀನು ಏನೇನೋ ಕೇಳ್ತೀಯಲ್ಲಿ. ಹಾಂ, ಅವ್ರೇನು ದುಡ್ಡು ಕೇಳಿಲ್ಲ ಕಣೆ, ನೋಡ್ಕೊಂಡು ಹೋಗಕ್ಕೆ ಬಂದವಳಷ್ಟೇ ಸೂಜಿ. ಹಾಂ, ಬಿಡು.
ಹ್ಞೂ, ಸುಮ್ಮನೆ ಕುಕ್ಕ ನಿನಗೆ. ಹಾ, ಅವಳಿಗೆ ಏನಾನ ಬೈದ್ರೆ ನಿನಗೆ ಹಂಗೆ ಬಂದ್ಬಿಡುತ್ತಲ್ವ ಸಿಟ್ಟು ನನ್ನ ಮೇಲೆ. ಹಾ ಹಾ, ಎಷ್ಟೇ ಆಗ್ಲಿ ಅವಳು ಮುದ್ದಿನ ಹೆಂಡತಿ ಅಲ್ವಾ, ಅದಕ್ಕೇನೆ. ನಿನಗೇನಾನ ಚೆನ್ನಾಗಿಲ್ಲ ಅಂತಂದ್ರೆ ನೋಡ್ಕೆ ಮಾಡು ನಾನು. ಹಾ, ಅವಳೇನಾಗಲ್ಲ, ಅವಳು ಯಾವತ್ತಿದ್ರು ತಿನ್ನೋಳು ಅಷ್ಟೇನೆ, ಕಷ್ಟಕ್ಕಾಗೋಳಲ್ಲ. ಸುಮ್ಮನ ಮನಿಕೆ ಮಾತಾಡ್ಬೇಡ, ಆಯಾಸ ಮಾಡ್ಕೋಬೇಡ, ಶಾನೆ ಮಾತಾಡಿ. ಹಾ.
ಅಯ್ಯೋ ಅತ್ತೆ, ಆ ಥರ ಎಲ್ಲ ಮಾತಾಡ್ಬೇಡಿ. ಮಾವನ್ಗೆ ನೀವೇ ಹೆಚ್ಚು. ಯಾವಾಗ್ಲೂ ಅವರು ಇಲ್ಲೇ ಇರ್ತಾರೆ, ಆ ಕಡೆಗೆ ಬರೋದೇ ಇಲ್ಲ. ಯಾವಾಗ್ಲೂ ಒಂದೊಂದ್ಸಲ ಬರ್ತಾರೆ ಅಷ್ಟೇನೆ. ಹಾ.
ಗೊತ್ತೈತಮ್ಮ, ಗೊತ್ತೈತೆ ನನಗೂನು. ಹಾ, ನೀನು ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗ್ ಆಗ್ತೈತಿ, ಅಂಗಡಿ ಐತಿ, ನಿಮ್ಗಿನ್ನೇನು? ಹಾ, ಹೋಗು. ಹಾ, ನೋಡಿದ್ದಾಯ್ತಲ್ಲ.
ಸರಿ ಅತ್ತೆ, ಆಯ್ತು, ಬರ್ತೀನಿ ಮಾವ, ಬರ್ತೀನಿ ಮಾವ.
ಇವಳನ್ನು ಕಳ್ಸವಳೆ ಸೊಸೆನ ನೋಡ್ಕೊಂಬರೋಗು ಗಂಡನ್ನ ಅಂತಾನೆ. ಹಾ, ಅವಳಿಗೆ ಬರಕ್ಕೆ ಧೈರ್ಯ ಇರ್ಬೇಕಲ್ಲ, ಮಕ ಇರ್ಬೇಕಲ್ಲ. ಉಂಡೇನಪ್ಪ ನೀನು?
ಹ್ಞೂ ಕಣೆ, ಒಂದಿಟ್ಟು ಉಂಡೆ. ಅನ್ನ ಕೊಟ್ಟಿದ್ಲು ಗುಲಾಬಿ, ಉಂಡು ಒಂದಿಟ್ಟು ಔಷಧಿ ತಿಂದಿದ್ದೀನಿ. ಒಂದಿಟ್ಟು ಬಡವ ಆಸೆ ಇವಾಗ.
ಹಾ, ಸುಮ್ಮನೆ ಮನಿಕೆ, ಯಾರ್ದು ಯೋಚನೆ ಮಾಡಕ್ ಹೋಗ್ಬೇಡ. ಹಾ, ಅವಳೇನೇನು ಇಲ್ಲಿ ಬರೋದು ಇಲ್ಲ, ಅವಳು ಸೆನಕ ಇದ್ದಾಳೆ ಆ ದೇವಿ, ನಿನಗೆ ಸೆನಕ್ಕಿಲ್ಲದ್ದು.
ಅಯ್ಯೋ ಬಿಡೆ, ಅವಳ್ದು ಯಾಕೆ ಮಾತಾಡ್ತೀಯ ಬಿಡೆ. ಹಾಂ, ಅವಳು ಕಂಡ್ರೆ ನಿನಗಾಗಲ್ಲ, ನಿನ್ನ ಕಂಡ್ರೆ ಅವಳಿಗಾಗಲ್ಲ. ಇಬ್ಬರು ಮಧ್ಯದಾಗೆ ನಾನು ಸಾಯ್ಬೇಕು. ಹೋಗ್ಲಿ ಬಿಡು.
ನಾನೇನು ಹಿಡ್ಕೊಂಡಿದ್ದೀನ, ನಿನ್ನೇನು ಬಿಟ್ಟಿಲ್ವ? ಹಾ, ಸುಮ್ಮನೆ ಮನಿಕೆ, ಯಾಕೆ ಮಾತಾಡ್ತೀಯ? ಸುಮ್ಮನೆ ಮಾತಾಡಿ ಆಯಾಸ ಮಾಡ್ಕೋಬೇಡ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.